ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಹಿಂದಿನ ಅವಧಿಗಳಲ್ಲಿ ನಾವು 6ನೇ ತರಗತಿಯ 10 ಅಧ್ಯಾಯಗಳನ್ನು ನೋಡಿಯಾಗಿದೆ. ಈಗ ಮುಂದಿನ ಅಧ್ಯಾಯವಾಗಿ 11ನೇ ಅಧ್ಯಾಯ. ಇದು HSTR ಮತ್ತು GPSTR ಆಮೇಲೆ TET ಎಕ್ಸಾಮಲ್ಲಿ ಕೂಡ ಉಪಯೋಗ ಆಗುವಂತೆ ನೋಟ್ಸ್ಗಳನ್ನು ತಯಾರು ಮಾಡಿದ್ದೀನಿ. ಪ್ರತಿಯೊಂದು ಕ್ವಶನ್ಗೆ ವಿವರಣೆ ಕೂಡ ಇರೋ ಹಾಗೆ ನೋಟ್ಸನ್ನು ತಯಾರು ಮಾಡಿದ್ದೀನಿ. ಹಾಗಾಗಿ ಈಗ ಸದ್ಯದಲ್ಲಿ HSTR ಪರೀಕ್ಷೆಯನ್ನು ಕರೆಯುವಂಥ ಚಾನ್ಸಸ್ ಇರೋದ್ರಿಂದ ಈಗಿಂದನೇ ಒಂದು ಅಭ್ಯಾಸವನ್ನು ಪ್ರಾರಂಭ ಮಾಡಿ, ಇದು ನಿಮಗೆ ತುಂಬ ಉಪಯುಕ್ತವಾಗುತ್ತೆ ಅಂತ ಹೇಳ್ತಾ ಕ್ಲಾಸನ್ನು ಪ್ರಾರಂಭ ಮಾಡ್ತೀನಿ. ಮೊದಲನೇದಾಗಿ ಅಧ್ಯಾಯ 11, ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು. ಇಲ್ಲಿ ಕೆಲವೊಂದು ವಸ್ತುಗಳನ್ನು ಕೊಟ್ಟಿದ್ದಾರೆ. ಈ ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶ ರಹಿತ ವಸ್ತುಗಳಾಗಿ ವಿಂಗಡಿಸಿ. ಈ ರೀತಿ ವಿವಿಧ ಗುಂಪುಗಳನ್ನಾಗಿ ವಿಂಗಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದಿಷ್ಟು ವಸ್ತುಗಳನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲ ನೀವೊಂದ್ಸಲ ನೋಡ್ಕೊಳ್ಳಿ. ಈಗ ನಾನು ಅದನ್ನು ಗ್ರೂಪ್ ಮಾಡಿದ್ದೀನಿ, ಅದನ್ನು ಹೇಳ್ತಾ ಬರ್ತೀನಿ. ಪಾರದರ್ಶಕ, ಈ ಕೊಟ್ಟಿರುವಂಥ ಗ್ರೂಪ್ಗಳಲ್ಲಿ ಇರುವಂಥದ್ದು ಪಾರದರ್ಶಕ ಅಂತ ಹೇಳಿದ್ರೆ ಗಾಳಿ, ನೀರು, ಸಮತಲ ಗಾಜಿನ ಹಾಳೆ, ಇವೆಲ್ಲವೂ ಪಾರದರ್ಶಕ. ಪಾರದರ್ಶಕ ಅಂದರೆ ಅದರ ಮುಂದೆ ಇರುವಂಥ ವಸ್ತುಗಳು ನಮಗೆ ಕಣ್ಣಿಗೆ ಗೋಚರಿಸುವಂಥವು. ಆಮೇಲೆ ಅಪಾರದರ್ಶಕ, ಬಂಡೆಯ ಚೂರು, ಅಲ್ಯೂಮಿನಿಯಂ ಹಾಳೆ, ದರ್ಪಣ, ಮರದ ಹಲಗೆ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಕೊಡೆ, ಗೋಡೆ, ಕಾರ್ಡ್ಬೋರ್ಡ್ ಹಾಳೆ, ಚಂದ್ರ, ಸೀಡಿ, ಇವೆಲ್ಲವೂ ಅಪಾರದರ್ಶಕ ವಸ್ತುಗಳಾಗಿವೆ. ಆಮೇಲೆ ಮುಂದಿನದಾಗಿ ಅರೆ ಪಾರದರ್ಶಕ ವಸ್ತುಗಳು ಅಂತ ಹೇಳಿದ್ರೆ ಹಿಮ, ಕಾರ್ಬನ್ ಹಾಳೆ, ತಂತಿಯ ಬಲೆ, ಹೊಗೆ, ಸೆಲ್ಲೋಫೇನ್ ಹಾಳೆ, ಇವೆಲ್ಲವೂ ಅರೆ ಪಾರದರ್ಶಕ ಅಂದರೆ ಮಸ್ಕಾಗಿ ಕಾಣಿಸುವಂತಹ ಅರೆ ಪಾರದರ್ಶಕ ವಸ್ತುಗಳಾಗಿವೆ. ಆಮೇಲೆ ಸ್ವಯಂ ಪ್ರಕಾಶ ವಸ್ತುಗಳು ಯಾವುದು ಅಂತ ಹೇಳಿ ಕೇಳಿದರೆ ಕೆಂಪಗೆ ಕಾದ ಕಬ್ಬಿಣದ ತುಂಡು, ಉರಿಯುತ್ತಿರುವ ಪ್ರತಿದೀಪ್ತ ಕೊಳವೆ, ಗ್ಯಾಸ್ ಬರ್ನರ್ನ ಜ್ವಾಲೆ, ಉರಿಯುತ್ತಿರುವ ಟಾರ್ಚ್, ಸೀಮೆ ಎಣ್ಣೆ ಸ್ಟವ್, ಸೂರ್ಯ, ಮಿಣುಕುಹುಳು, ಇವೆಲ್ಲವೂ ಸ್ವಯಂ ಪ್ರಕಾಶವನ್ನು ಹೊಂದಿರುವಂತಹ ವಸ್ತುಗಳಾಗಿವೆ. ಆಮೇಲೆ ಕೊನೆಯದಾಗಿ ಸ್ವಯಂ ಪ್ರಕಾಶ ರಹಿತ ವಸ್ತುಗಳು ಅಂತ ಹೇಳಿದರೆ ಬಂಡೆಯ ಚೂರು, ಗಾಳಿ, ನೀರು, ಅಲ್ಯೂಮಿನಿಯಂ ಹಾಳೆ, ದರ್ಪಣ, ಮರದ ಹಲಗೆ, ಗೋಡೆ, ಕಾರ್ಬನ್ ಹಾಳೆ, ಕಾರ್ಡ್ಬೋರ್ಡ್ ಹಾಳೆ, ತಂತಿಯ ಬಲೆ, ಚಂದ್ರ, ಸಿಡಿ, ಇವೆಲ್ಲವೂ ಸ್ವಯಂ ಪ್ರಕಾಶ ರಹಿತ, ಇವ್ಯಾವುದಕ್ಕೂ ಸ್ವಯಂ ಪ್ರಕಾಶ ಇಲ್ಲ. ಈ ರೀತಿಯಾಗಿ ಆ ಒಂದು ಕೊಟ್ಟ ಗುಂಪಿನಲ್ಲಿ ಇವೆಲ್ಲ ಗ್ರೂಪ್ಗಳನ್ನು ಮಾಡಿದ್ದೀನಿ. ಅಂದರೆ ನಿಮಗೆ ಮುಂದೆ ಮುಂದೆ ಸ್ವಯಂ ಪ್ರಕಾಶ, ಪಾರದರ್ಶಕ, ಅಪಾರದರ್ಶಕ, ಸ್ವಯಂ ಪ್ರಕಾಶ ರಹಿತ ವಸ್ತುಗಳು ಅಂದರೆ ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ಈಗ ಎರಡನೇ ಪ್ರಶ್ನೆ ಈ ರೀತಿ ಇದೆ. ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸುವಿರಾ ಅಂತ ಕೇಳಿದ್ದಾರೆ. ಈ ರೀತಿ ಪ್ರಶ್ನೆ ಆಗುವಂಥ ಚಾನ್ಸ್ ಇರುತ್ತೆ ನೋಡಿ. ಒಂದು ರೀತಿ ಹಿಡಿದರೆ ವೃತ್ತಾಕಾರದ ಛಾಯೆ, ಛಾಯೆ ಅಂದರೆ ಅದರ ಒಂದು ಪ್ರತಿಫಲನ. ಆಮೇಲೆ ಇನ್ನೊಂದು ರೀತಿಯಲ್ಲಿ ಹಿಡಿದರೆ ಆಯತಾಕಾರದ, ಈ ರೀತಿ ಆಯತಾಕಾರದ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಕೇಳಿದರೆ ಹೌದು. ಇಲ್ಲಿ ಸಿಲಿಂಡರನ್ನು ಅಡ್ಡವಾಗಿ ಹಿಡಿದಾಗ ವೃತ್ತಾಕಾರದ ಛಾಯೆ, ಉದ್ದವಾಗಿ ಅಥವಾ ಎತ್ತರವಾಗಿ ಹಿಡಿದಾಗ ಆಯತಾಕಾರದ ಛಾಯೆ ಉಂಟಾಗ್ತದೆ ಅಂತ ಹೇಳಿದ್ದಾರೆ. ಹಾಗೆಯೇ ವೃತ್ತಾಕಾರದ ಡಿಸ್ಕನ್ನು ಸಹ ಬಳಸಿ ಎರಡು ರೀತಿಯ ಛಾಯೆಯನ್ನು ಕೂಡ ಪಡಿಬಹುದು. ಒಂದು ಸಿಲಿಂಡರ್ನ ಅಡ್ಡವಾಗಿ ಹಿಡಿದಾಗ ವೃತ್ತಾಕಾರದ ಛಾಯೆ ಉಂಟಾಗ್ತದೆ, ಆಮೇಲೆ ಉದ್ದವಾಗಿ ಹಿಡಿದಾಗ ಆಯತಾಕಾರದ ಛಾಯೆ ಉಂಟಾಗ್ತದೆ, ಅಂದರೆ ಪ್ರತಿಫಲನ ಉಂಟಾಗುತ್ತೆ. ಹಾಗೆ ವೃತ್ತಾಕಾರದ ಡಿಸ್ಕನ್ನು ಸಹ ಬಳಸಿದರೂ ಕೂಡ ಈ ಎರಡೂ ರೀತಿಯ ಛಾಯೆಯನ್ನು ನಾವು ಪಡೆಯಬಹುದಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣ ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬ ಕಾಣುವುದೇ ಅಂತ ಕೇಳಿದ್ದಾರೆ. ನಮ್ಮ ಪ್ರತಿಬಿಂಬ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ವಾ? ಏಕೆಂದರೆ ಕತ್ತಲಾದ ಕೊಠಡಿಯಲ್ಲಿ ಪ್ರತಿಬಿಂಬ ಮೂಡುವುದಿಲ್ಲ. ಪ್ರತಿಬಿಂಬ ಮೂಡಬೇಕು ಅಂತ ಹೇಳಿದರೆ ಬೆಳಕು ಪ್ರತಿಫಲಿಸಬೇಕು. ಬೆಳಕಿಲ್ಲದಿರುವುದರಿಂದ ದರ್ಪಣದಲ್ಲಿ ಪ್ರತಿಬಿಂಬ ಮೂಡಲಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಕೂಡ ಇಲ್ಲಿ ನಿಮ್ಮ ಒಂದು ಎಕ್ಸಾಮ್ ದೃಷ್ಟಿಯಿಂದ ತೆಗೆದಿದ್ದೀನಿ. ಯಾವ ವಸ್ತುಗಳು ತನ್ನ ಮೂಲಕ ಬೆಳಕನ್ನು ಹರಿಯಲು ಬಿಡುತ್ತದೆಯೋ, ಅಂದರೆ ಯಾವ ವಸ್ತುವಿನ ಮೂಲಕ ನೋಡಲು ಸಾಧ್ಯವೋ ಅವು ಪಾರದರ್ಶಕ ವಸ್ತುಗಳಾಗಿವೆ. ಉದಾಹರಣೆಗೆ ಗಾಳಿ, ನೀರು, ಗಾಜು ಇತ್ಯಾದಿ. ಅಂದರೆ ಆ ವಸ್ತುವಿನ ಮೂಲಕ ನಾವು ಅದರ ಮುಂದೆ ಇರುವ ಇನ್ನೊಂದು ವಸ್ತುವನ್ನು ನೋಡಬಹುದು, ಅಥವಾ ತನ್ನ ಮೂಲಕ ಬೆಳಕನ್ನು ಹರಿಯಲು ಬಿಡುವಂಥ ವಸ್ತುಗಳು ಪಾರದರ್ಶಕ ವಸ್ತುಗಳಾಗಿವೆ. ಉದಾಹರಣೆ ಗಾಳಿ, ನೀರು, ಗಾಜು. ಆಮೇಲೆ ಯಾವ ವಸ್ತುಗಳ ಮೂಲಕ ಬೆಳಕು ಹರಿಯಲು ಸಾಧ್ಯವಿಲ್ಲವೋ, ವಿರುದ್ಧವಾಗಿರುವಂಥದ್ದು, ಅವುಗಳನ್ನು ಅಪಾರದರ್ಶಕ ವಸ್ತುಗಳು ಅಂತ ಕರೀತಾರೆ. ಕಲ್ಲು, ಗೋಡೆ, ಮರ ಇತ್ಯಾದಿ ಇವು ಅಪಾರದರ್ಶಕ ವಸ್ತುಗಳಾಗಿವೆ. ಇವುಗಳಿಂದ ಯಾವುದೇ ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ಇವು ಬೆಳಕನ್ನು ಹರಿಯಲಿಕ್ಕೆ ಬಿಡದಿರುವಂತಹ ವಸ್ತುಗಳಾಗಿವೆ. ಆಮೇಲೆ ಅರೆ ಪಾರದರ್ಶಕ ವಸ್ತುಗಳನ್ನು ಕೇಳಿ, ಕೆಲವು ವಸ್ತುಗಳು ಭಾಗಶಃ ಬೆಳಕನ್ನು ಹರಿಯ ಬಿಡುತ್ತದೆ. ಅದರ ಮೂಲಕ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಿಲ್ಲ, ಅಸ್ಪಷ್ಟವಾಗಿ ಗೋಚರಿಸ್ತವೆ. ಇವುಗಳನ್ನು ಅರೆ ಪಾರದರ್ಶಕ ವಸ್ತುಗಳು ಅಂತ ಕರೀತಾರೆ. ಉದಾಹರಣೆಗೆ ತೆಳುವಾದ ಪ್ಲಾಸ್ಟಿಕ್ ಹಾಳೆ, ಎಣ್ಣೆ ಹಚ್ಚಿದ ಪೇಪರ್, ಇವುಗಳನ್ನೆಲ್ಲ ಏನಂತ ಕರಿತೀವಿ? ಅರೆ ಪಾರದರ್ಶಕ ವಸ್ತುಗಳು ಅಂತ ಕರಿತೀವಿ. ಅವುಗಳಿಂದ ವಸ್ತುಗಳನ್ನು ಅಸ್ಪಷ್ಟವಾಗಿ ನೋಡಬಹುದು, ಅಸ್ಪಷ್ಟವಾಗಿ ವಸ್ತುಗಳು ಗೋಚರಿಸುವಂಥದ್ದು. ಇವು ಭಾಗಶಃ ಬೆಳಕನ್ನು ಹರಿಯ ಬಿಡುತ್ತವೆ. ಹಾಗಾಗಿ ಇವುಗಳನ್ನು ಅರೆ ಪಾರದರ್ಶಕ ವಸ್ತುಗಳು ಅಂತ ಕರೀತಾರೆ. ಆಮೇಲೆ ಸ್ವಂತ ಬೆಳಕನ್ನು ಹೊಮ್ಮಿಸುವ ಸೂರ್ಯನಂಥ ವಸ್ತುಗಳನ್ನು ಸ್ವಯಂ ಪ್ರಕಾಶವುಳ್ಳ ವಸ್ತುಗಳು ಅಂತ ಕರೀತಾರೆ. ಇದಕ್ಕೆ ವಿರುದ್ಧವಾಗಿ ಸ್ವಯಂ ಪ್ರಕಾಶವನ್ನು ಹೊಂದಿರದಂತಹ, ಸ್ವಯಂ ಬೆಳಕನ್ನು ಹೊಂದಿರದಂತಹ ವಸ್ತುಗಳನ್ನು ಸ್ವಯಂ ಪ್ರಕಾಶ ಹೊಂದಿರದ ವಸ್ತುಗಳು ಅಂತ ಕರೀತಾರೆ. ಇಲ್ಲಿ ಬೆಳಕು ಯಾವ ರೇಖೆಯಲ್ಲಿ ಚಲಿಸುತ್ತೆ ಅಂತ ಹೇಳಿದ್ರೆ ಸರಳ ರೇಖೆಯಲ್ಲಿ ಚಲಿಸುತ್ತದೆ. ಇವಿಷ್ಟು ಈ ಬೆಳಕು ಪ್ರತಿಫಲನ ಅನ್ನುವಂಥ ಲೆಸನ್ನಲ್ಲಿರುವಂತಹ ಕ್ವಶನ್ಸ್ಗಳಾಗಿವೆ. ಮುಂದಿನ ಅಧ್ಯಾಯವಾಗಿ 12ನೇ ಅಧ್ಯಾಯ ವಿದ್ಯುತ್ ಶಕ್ತಿ ಮತ್ತು ಮಂಡಲಗಳು.
ಇಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಕೇಳಿದ್ದಾರೆ. ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸಲು ಬಳಸುವ ಸಾಧನ ಅಂತ ಹೇಳಿದ್ರೆ ಸ್ವಿಚ್. ಇಲ್ಲಿ ವಿದ್ಯುತ್ ಮಂಡಲವನ್ನು ಆನ್ ಮಾಡಲಿಕ್ಕೂ ಕೂಡ ಸ್ವಿಚ್ಚು, ಆಮೇಲೆ ಆಫ್ ಮಾಡಲಿಕ್ಕೂ ಕೂಡ ಸ್ವಿಚ್ಚನ್ನು ಬಳಸಲಾಗುತ್ತೆ. ವಿದ್ಯುತ್ ಕೋಶದಲ್ಲಿ ಎರಡು ಆಗ್ರಗಳಿವೆ. ವಿದ್ಯುತ್ ಕೋಶದಲ್ಲಿ ಎಷ್ಟು ಆಗ್ರಗಳಿವೆ ಅಂತ ಹೇಳಿದ್ರೆ ಎರಡು. ಅದು ಒಂದು ಧನಾಗ್ರ, ಇನ್ನೊಂದು ಋಣಾಗ್ರ. ಈ ಕೆಳಗಿನ ಹೇಳಿಕೆಯನ್ನು ಸರಿ ಅಥವಾ ತಪ್ಪು ಎಂದು ಗುರುತು ಮಾಡಿ ಅಂತ ಹೇಳಿದ್ದಾರೆ. ಲೋಹಗಳ ಮೂಲಕ ವಿದ್ಯುತ್ ಹರಿಯುತ್ತದೆ ಅಂತ ಕೇಳಿದ್ದಾರೆ. ಹೌದು, ಸರಿ. ಲೋಹಗಳು ವಿದ್ಯುತ್ತನ್ನು ತನ್ನ ಮೂಲಕ ಹರಿಯಬಿಡ್ತವೆ. ವಿದ್ಯುತ್ ಲೋಹಗಳನ್ನು ವಿದ್ಯುತ್ ವಾಹಕಗಳು ಅಂತ ಕೂಡ ಕರೀತಾರೆ. ಆಮೇಲೆ ಲೋಹದಿಂದ ಮಾಡಿದ ತಂತಿಗಳ ಬದಲು ಸೆಣಬಿನ ದಾರವನ್ನು ವಿದ್ಯುತ್ ಮಂಡಲ ರಚಿಸಲು ಬಳಸಬಹುದು. ಇಲ್ಲ, ಸಾಧ್ಯವಿಲ್ಲ, ತಪ್ಪು ಇದು. ಇಲ್ಲಿ ಸೆಣಬಿನ ದಾರದ ಮೂಲಕ ವಿದ್ಯುತ್ ಹರಿಯೋದಿಲ್ಲ, ಹಾಗಾಗಿ ಇದು ತಪ್ಪಾದಂಥ ವ್ಯಾಖ್ಯೆಯಾಗಿದೆ. ವಿದ್ಯುತ್ ಪ್ರವಾಹವು ಥರ್ಮಾಕೋಲ್ ಹಾಳೆಯ ಮೂಲಕ ಪ್ರವಹಿಸಬಲ್ಲದು ಅಂತ ಹೇಳಿದರೆ ಇದು ಕೂಡ ತಪ್ಪು. ಇಲ್ಲಿ ಥರ್ಮಾಕೋಲ್ ಹಾಳೆ ಯಾವುದೇ ವಿದ್ಯುತ್ ವಾಹಕ ಅಲ್ಲ, ಅದು ಅದರ ಮೂಲಕ ವಿದ್ಯುತ್ ಹರಿಯೋದಿಲ್ಲ, ಹಾಗಾಗಿ ಅದು ತಪ್ಪಾಗುತ್ತೆ. ಆಮೇಲೆ ವಿದ್ಯುತ್ ಸ್ವಿಚ್ಚನ್ನು ಉಪಯೋಗಿಸುವ ಉದ್ದೇಶವೇನು? ಅಂತರ್ಗತ ಸ್ವಿಚ್ಚನ್ನು ಒಳಗೊಂಡಿರುವ ಕೆಲವು ವಿದ್ಯುತ್ ಉಪಕರಣಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ವಿದ್ಯುತ್ ಸ್ವಿಚ್ಚನ್ನು ವಿದ್ಯುತ್ ಮಂಡಲ ಪೂರ್ಣಗೊಳಿಸಲು ಮತ್ತು ಕಡಿತಗೊಳಿಸಲು ವಿದ್ಯುತ್ ಉಪಕರಣಗಳಲ್ಲಿ ಬಳಸುತ್ತೇವೆ. ಈ ವಿದ್ಯುತ್ ಮಂಡಲವನ್ನು ಆನ್ ಮಾಡಲಿಕ್ಕೆ ಮತ್ತು ಆಫ್ ಮಾಡುವಂಥದ್ದು, ಪೂರ್ಣಗೊಳಿಸಲು ಮತ್ತು ಕಡಿತಗೊಳಿಸಲು ಎರಡು ಸಂದರ್ಭಗಳಲ್ಲಿ ವಿದ್ಯುತ್ ಉಪಕರಣಗಳಲ್ಲಿ ಬಳಸುತ್ತೇವೆ. ಉದಾಹರಣೆಗೆ ಟಾರ್ಚ್. ಇಲ್ಲಿ ಬ್ಯಾಟ್ರಿ ಟಾರ್ಚ್ ಅಂತ ಇದೆಯಲ್ವ, ಅದರಲ್ಲಿ ಆ ಒಂದು ಸ್ವಿಚ್ ಆನ್ ಮಾಡೋದ್ರ ಮೂಲಕ ಬೆಳಕನ್ನು ಪಡಿತೀವಿ, ಆಫ್ ಮಾಡೋದ್ರ ಮೂಲಕ ಬೆಳಕನ್ನು ಸ್ಥಗಿತಗೊಳಿಸ್ತೀವಿ. ಆಮೇಲೆ ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಒಂದು ವಸ್ತುವಿನ ಮೇಲೆ ವಾಹಕ ಟೆಸ್ಟರನ್ನು ಬಳಸಿದಾಗ ವಿದ್ಯುತ್ ಬಲ್ಬ್ ಬೆಳಗುವುದು ಕಂಡುಬಂತು. ಆ ವಸ್ತು ವಾಹಕವೇ ಅಥವಾ ಅವಾಹಕವೇ ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಹೌದು, ಅದು ವಾಹಕ. ಯಾಕಂದರೆ ಆ ವಸ್ತುವು ತನ್ನ ಮೂಲಕ ವಿದ್ಯುತ್ತನ್ನು ಹರಿಸಿದ್ದರಿಂದ ವಿದ್ಯುತ್ ಬಲ್ಬ್ ಬೆಳಗಿದೆ, ಹಾಗಾಗಿ ಆ ವಸ್ತು ಏನಾಗಿದೆ, ವಿದ್ಯುತ್ ವಾಹಕವಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಮನೆಯಲ್ಲಿರುವ ವಿದ್ಯುತ್ ಸ್ವಿಚ್ಚನ್ನು ರಿಪೇರಿ ಮಾಡುವಾಗ ಎಲೆಕ್ಟ್ರಿಷಿಯನ್ ರಬ್ಬರ್ ಗ್ಲೌಸನ್ನು ಏಕೆ ಬಳಸಬೇಕು, ವಿವರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಮನೆಗೆ ಬಂದಂತಹ ವಿದ್ಯುತ್ ಸ್ವಿಚ್ ರಿಪೇರಿ ಮಾಡುವಂಥ ಎಲೆಕ್ಟ್ರಿಷಿಯನ್ ಕೈಗೆ ರಬ್ಬರ್ ಗ್ಲೌಸ್ಗಳನ್ನು ಬಳಸ್ತಾರೆ, ಯಾಕೆ ಅಂತ ಇಲ್ಲಿಗೆ ಹೇಳಬೇಕಾಗಿದೆ. ನಮ್ಮ ದೇಹವು ಒಳ್ಳೆಯ ವಿದ್ಯುತ್ ವಾಹಕ. ಹೌದು, ನಮ್ಮ ದೇಹ ಏನು ಒಂದು ಒಳ್ಳೆಯ ವಿದ್ಯುತ್ ವಾಹಕ. ವಿದ್ಯುತ್ ಸ್ವಿಚ್ಚನ್ನು ರಿಪೇರಿ ಮಾಡುವಾಗ ಅಕಸ್ಮಾತ್ ವಿದ್ಯುತ್ ಶಕ್ತಿ ತಾಗಿದರೆ ಆಗುವ ಅಪಾಯವನ್ನು ತಪ್ಪಿಸಲು ಎಲೆಕ್ಟ್ರಿಷಿಯನ್ ಏನು ಮಾಡ್ತಾರೆ, ರಬ್ಬರ್ ಗ್ಲೌಸ್ಗಳನ್ನು ಬಳಸ್ತಾರೆ. ಇಲ್ಲಿ ರಬ್ಬರ್ ವಿದ್ಯುತ್ ಅವಾಹಕ, ಹಾಗಾಗಿ ಆ ಒಂದು ತಂತಿಯಲ್ಲಿರುವಂಥ ವಿದ್ಯುತ್ ದೇಹದ ಮೂಲಕ ಪ್ರವಹಿಸದೇ ಇರಲಿ ಅಂದ್ಕೊಂಡು ಅದನ್ನು ಕೆಲಸ ಮಾಡುವವರು ರಬ್ಬರ್ ಗ್ಲೌಸ್ಗಳನ್ನ ಬಳಸ್ತಾರೆ. ಇದು ಅವಶ್ಯಕ. ರಬ್ಬರ್ ಗ್ಲೌಸ್ ಒಳ್ಳೆಯ ಅವಾಹಕ, ತನ್ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಹಾಗಾಗಿ ಆ ಎಲೆಕ್ಟ್ರಿಷಿಯನ್ ಆ ಸ್ವಿಚ್ಚನ್ನು ಅಥವಾ ಏನೋ ತಂತಿಯನ್ನು ರಿಪೇರಿ ಮಾಡುವಾಗ ರಬ್ಬರ್ ಗ್ಲೌಸ್ಗಳನ್ನು ಬಳಸ್ತಾರೆ.
ಆಮೇಲೆ ಎಲೆಕ್ಟ್ರಿಷಿಯನ್ ರಿಪೇರಿ ಕೆಲಸಕ್ಕೆ ಬಳಸುವ ಇಕ್ಕಳ ಮತ್ತು ಸ್ಕ್ರೂ ಡ್ರೈವರ್ನಂತಹ ಸಾಧನಗಳು ಪ್ಲಾಸ್ಟಿಕ್ ಅಥವಾ ರಬ್ಬರಿನ ಹೊದಿಕೆಯನ್ನು ಹೊಂದಿರ್ತವೆ ಏಕೆ ಅಂತ ಕೇಳಿದ್ದಾರೆ. ನೀವು ವಿವರಿಸಬಲ್ಲಿರಾ ಅಂತ. ಯಾಕಂದರೆ ಈ ಪ್ಲಾಸ್ಟಿಕ್ ಮತ್ತು ರಬ್ಬರ್ ಏನಾಗಿದೆ ಅಂದರೆ ಅವಾಹಕವಾದ್ದರಿಂದ, ವಿದ್ಯುತ್ ಅವಾಹಕವಾದ್ದರಿಂದ ಇವುಗಳ ಮೂಲಕ ವಿದ್ಯುತ್ ಹರಿಯುವುದಿಲ್ಲ. ಇಕ್ಕಳ ಮತ್ತು ಸ್ಕ್ರೂ ಡ್ರೈವರ್ನಂತಹ ಸಾಧನಗಳೊಂದಿಗೆ ಕೆಲಸ ಮಾಡುವಾಗ ಇಲ್ಲಿ ಇಕ್ಕಳ ಮತ್ತು ಸ್ಕ್ರೂ ಡ್ರೈವರ್ ಏನಿರ್ತವೆ, ವಾಹಕ ಆಗಿರ್ತವೆ, ವಿದ್ಯುತ್ ವಾಹಕಗಳಾಗಿರ್ತವೆ. ಅದು ನಮ್ಮ ಕೈಗೆ ವಿದ್ಯುತ್ ತಂತಿ ಮತ್ತು ಅವುಗಳ ಮೂಲಕ ನಮ್ಮ ಮೈಗೆ ತಾಗಿದಾಗ ವಿದ್ಯುತ್ ಹರಿಯೋದ್ರಿಂದ ಇಂತಹ ವಸ್ತುಗಳ ಇಕ್ಕಳಗಳನ್ನು ಏನು ಮಾಡ್ತೀವಿ ನಾವು, ರಬ್ಬರ್ ಮತ್ತು ಪ್ಲಾಸ್ಟಿಕ್ಕನ್ನು ಬಳಸ್ತೇವೆ. ಈ ರೀತಿ ಸಾಧನಗಳೊಂದಿಗೆ ಕೆಲಸ ಮಾಡುವಾಗ ಆ ಮೂಲಕ ವಿದ್ಯುತ್ ಶಕ್ತಿ ಹರಿಯಬಾರದೆಂದು ಆ ಉಪಕರಣಗಳಿಗೆ ಪ್ಲಾಸ್ಟಿಕ್ ಅಥವಾ ರಬ್ಬರಿನ ಹೊದಿಕೆಯನ್ನು ಬಳಸಲಾಗುತ್ತದೆ. ಆಮೇಲೆ ಹೆಚ್ಚುವರಿ ಪ್ರಶ್ನೆಗಳು ಈ ರೀತಿವೆ. ಪೂರ್ಣವಾದ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಶಕ್ತಿಯು ಧನಾಗ್ರದಿಂದ ಋಣಾಗ್ರಕ್ಕೆ ಹರಿಯುತ್ತದೆ. ಯಾವತ್ತು ವಿದ್ಯುತ್ ಒಂದು ಪೂರ್ಣವಾದ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಶಕ್ತಿ ಧನಾಗ್ರದಿಂದನೇ ಪಾಸಿಟಿವ್ ಇಂದನೇ ಋಣಾಗ್ರಕ್ಕೆ ನೆಗೆಟಿವ್ಗೆ ಹರಿಯುತ್ತದೆ. ಇದು ನೆನಪಿಟ್ಕೊಳ್ಳಿ. ಆಮೇಲೆ ಲೋಹದ ಕ್ಯಾಪ್ ಇರುವ ಕಾರ್ಬನ್ ರಾಡ್ ಧನಾಗ್ರ ಮತ್ತು ಜಿಂಕ್ ಲೋಹದ ಹಾಳೆ ಋಣಾಗ್ರವಾಗಿರ್ತದೆ. ಇಲ್ಲಿ ಲೋಹದ ಕ್ಯಾಪ್ ಇರುವಂತಹ ವಸ್ತುಗಳಲ್ಲಿ ಕಾರ್ಬನ್ ರಾಡ್ ಏನಾಗಿರ್ತದೆ, ಧನಾಗ್ರ ಆಗಿರುತ್ತದೆ. ಆಮೇಲೆ ಜಿಂಕ್ ಲೋಹದ ಹಾಳೆ ಋಣಾಗ್ರ ಆಗಿರ್ತದೆ. ಇದು ಪ್ರಶ್ನೆ ಆಗುವಂಥ ಚಾನ್ಸಸ್ ಇರುತ್ತೆ. ಇಲ್ಲಿ ಕಾರ್ಬನ್ ರಾಡ್ ಏನು ಧನಾಗ್ರ, ಜಿಂಕ್ ಲೋಹದ ಹಾಳೆ ಋಣಾಗ್ರವಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ಮುಂದಿನ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಮಾರ್ಪಡಿಸುವ ಸಾಧನವೇ ವಿದ್ಯುತ್ ಕೋಶ. ಸೆಲ್ ಅಂತ ಹೇಳ್ತೀವಲ್ವಾ, ಬ್ಯಾಟ್ರಿಯಲ್ಲಿ ಬಳಸುವಂತಹ ಸೆಲ್, ಇದೇನು ವಿದ್ಯುತ್ ಕೋಶ. ಇಲ್ಲಿ ಏನಿರುತ್ತೆ, ರಾಸಾಯನಿಕ ಶಕ್ತಿ ಇರುತ್ತೆ. ಆ ಸೆಲ್ಗಳಲ್ಲಿ ರಾಸಾಯನಿಕ ವಸ್ತು ಇರುತ್ತೆ. ಆ ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಮಾರ್ಪಡಿಸುವಂಥದ್ದೇ ಯಾವುದು, ವಿದ್ಯುತ್ ಕೋಶವಾಗಿದೆ. ಟಾರ್ಚ್ಗಳಲ್ಲಿ ಬಳಸುವಂಥ ಬ್ಯಾಟ್ರಿಗಳು. ಆಮೇಲೆ ಯಾವ ವಸ್ತುಗಳಲ್ಲಿ ನಾವು ಬ್ಯಾಟ್ರಿಯನ್ನು ಬಳಸ್ತೀವೋ ಅದು ವಿದ್ಯುತ್ ಕೋಶ ಆಗುತ್ತೆ. ಅದರಲ್ಲಿ ರಾಸಾಯನಿಕ ಶಕ್ತಿ ವಿದ್ಯುತ್ ಶಕ್ತಿಯಾಗಿ ಮಾರ್ಪಾಡಾಗುತ್ತೆ. ಆಮೇಲೆ ಯಾವ ವಸ್ತುವು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದು ಅವೆಲ್ಲವೂ ಒಳ್ಳೆಯ ವಾಹಕಗಳಾಗಿವೆ. ಉದಾಹರಣೆಗೆ ಲೋಹಗಳು. ಇಲ್ಲಿ ಮನುಷ್ಯನ ದೇಹ ಕೂಡ ಏನು ವಿದ್ಯುತ್ ವಾಹಕವಾಗುತ್ತೆ. ಆಮೇಲೆ ಯಾವ ವಸ್ತುವು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲವೋ ಅವುಗಳನ್ನು ಅವಾಹಕಗಳು ಅಂತ ಕರೀತಾರೆ. ರಬ್ಬರ್, ಪ್ಲಾಸ್ಟಿಕ್, ಗಾಜು, ಗಾಳಿ ಇತ್ಯಾದಿಗಳು. ಆಯಿತಾ. ಆಮೇಲೆ ಬಲ್ಬ್ನಲ್ಲಿರುವ ಬೆಳಕನ್ನು ನೀಡುವ ತೆಳುವಾದ ತಂತಿಯನ್ನು ಬಲ್ಬ್ನ ತಂತು ಅಂತ ಕರೀತಾರೆ. ಇಲ್ಲಿ ಬಲ್ಬನ್ನು ಸೂಕ್ಷ್ಮ ನೋಡಿದಾಗ ಅದರ ಒಳಗಡೆ ಒಂದು ತಂತಿ ಇರುತ್ತೆ, ಅದೇ ಬೆಳಕನ್ನು ಕೊಡುವಂಥದ್ದು, ಅದನ್ನು ಬಲ್ಬ್ನ ತಂತು ಅಂತ ಕರೀತಾರೆ. ಆಮೇಲೆ ಬಲ್ಬ್ನ ಎರಡು ಆಗ್ರಗಳು ಉಂಟು, ಬಲ್ಬ್ನ ಪಾದ ಮತ್ತು ಪಾದಲೋಹದ ತುದಿ.
ಬಲ್ಬ್ನ ಪಾದ ಮತ್ತು ಪಾದದ ಲೋಹದ ತುದಿ, ಈ ರೀತಿ ಎರಡು ಅಗ್ರಗಳು ಬಲ್ಬ್ನಲ್ಲಿ ಇರ್ತವೆ. ವಿದ್ಯುತ್ ಕೋಶವನ್ನು ಆವಿಷ್ಕಾರ ಮಾಡಿದವನು ಅಂದರೆ ಅಲೆಕ್ಸಾಂಡ್ರೋ ವೋಲ್ಟಾ. ಇದು ಕೂಡ ನೆನ್ಪಿಟ್ಕೊಳ್ಳಿ. ವಿದ್ಯುತ್ ಬಲ್ಬನ್ನು ಕಂಡುಹಿಡಿದವನು ಥಾಮಸ್ ಅಲ್ವಾ ಎಡಿಸನ್. ವಿದ್ಯುತ್ ಬಲ್ಬನ್ನು ಕಂಡುಹಿಡಿದವನು ಥಾಮಸ್ ಅಲ್ವಾ ಎಡಿಸನ್. ಆಮೇಲೆ ವಿದ್ಯುತ್ ಕೋಶವನ್ನು ಆವಿಷ್ಕಾರ ಮಾಡಿದಂಥವನು ಅಲೆಕ್ಸಾಂಡ್ರೋ ವೋಲ್ಟಾ ಆಗಿದ್ದಾರೆ. ಸೊ ಇವಿಷ್ಟು ಇವತ್ತಿನ ಅವಧಿಯಲ್ಲಿ ನಿಮಗೆ ಹೇಳಿರ್ಬೇಕಂತ ವಿಷಯವಾಗಿತ್ತು. ಎರಡು ಅಧ್ಯಾಯಗಳನ್ನು ನೋಡಿಕೊಂಡಾಗಿದೆ. ಇವುಗಳನ್ನು ಸರಿಯಾಗಿ ನೋಡಿಟ್ಕೊಳ್ಳಿ. ಮುಂದಿನ ಅವಧಿಯಲ್ಲಿ ಮುಂದಿನ ಪಾಠವನ್ನು ನೋಡ್ಕೊಳ್ತಾ ಹೋಗುವ. ಈ ಒಂದು ಅವಧಿ ನಿಮಗೆ ಉಪಯುಕ್ತವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.